Hi friends, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವು ಇವತ್ತು ಮಾಡುವ ರೆಸಿಪಿ PAV BHAJI burger. Street ಸ್ಟೈಲಲ್ಲಿ ಮಾಡುವಂತಹ ಪಾವ್ ಭಾಜಿ ಬರ್ಗರ್ನ ನಾವು ಮನೆಯಲ್ಲೇ ಹೆಲ್ದಿಯಾಗಿ ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೆಲ್ಲರಿಗೂ ಆರಾಮಾಗಿ ಕೊಡ್ಬೋದು ಇದನ್ನು. ಸೊ ನಾವು ಹೇಗೆ ಮಾಡೋದು ಈ ಬರ್ಗರ್ನ ಅಂತ ನೋಡೋಣ ಬನ್ನಿ. ನಾವು ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ಸ್ಟ್ರೀಟ್ ಸ್ಟೈಲಲ್ಲಿ ಬರುವಂತಹ ಅದೇ ಫ್ಲೇವರಲ್ಲೇ ಮಾಡುವಂತಹ ಬರ್ಗರ್ನ ಈ ವಿಡಿಯೋಲ್ಲಿ ನೋಡೋಣ ಬನ್ನಿ. ನಮ್ಮ ವಿಡಿಯೋ ಯಾರಾದ್ರು ಮೊದಲನೇ ಸಲ ನೋಡ್ತಿದ್ರೆ ಲೈಕ್ ಮಾಡಿ, ಮರ್ತೋಗ್ದಿರ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಬರ್ಗರ್ಗೆ ಬೇಕಾಗುವ ಪದಾರ್ಥಗಳು: ಮೊದಲಿಗೆ ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡು ಒಂದು 2 ಟೇಬಲ್ ಸ್ಪೂನ್ನ ಆಯಿಲ್ನ ಸೇರಿಸ್ಕೊಂಡು ಮತ್ತು ಒಂದು 2 ಟೇಬಲ್ ಸ್ಪೂನ್ನ ಬಟರ್ನ ಹಾಕ್ಕೊಳ್ಳಿ. ಬಟರ್ ಹಾಕ್ಕೊಂಡ್ರೇ ಒಳ್ಳೆ ಫ್ಲೇವರ್ ಬರುತ್ತೆ. ಸೊ ಬಟರ್ನ ಸ್ಕಿಪ್ ಮಾಡಬೇಡಿ, ಬಟರ್ನ ಸೇರಿಸ್ಕೊಳ್ಳಿ. ಸೊ ಬಟರ್ ಎಲ್ಲ ಮೆಲ್ಟ್ ಆಗ್ತಾ ಇದೆಯಲ್ವಾ ನೋಡಿ, ಬಟರ್ ಎಲ್ಲ ಚೆನ್ನಾಗಿ ಕರಗ್ತಾ ಇದೆಯಲ್ವಾ, ಆ ಥರ ಈ ಟೈಮಲ್ಲಿ ನಾವು ಇವಾಗ ಫುಲ್ಲು ಮೆಲ್ಟ್ ಆಗಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಎಲ್ಲ ಮೆಲ್ಟ್ ಆದಮೇಲೆ ನಾವಿವಾಗ ಸ್ವಲ್ಪ ಶುಂಠಿನೂ ಮತ್ತು ಸ್ವಲ್ಪ ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ ಇದರಲ್ಲಿ. ನೋಡಿ, 1 ಮಿನಿಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿರೋದನ್ನೆಲ್ಲ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಈ ಥರ ಬಂದ್ರೇ ಆ ಫ್ಲೇವರ್ ಎಲ್ಲ ನಮಗೆ ಆ ಬಟರ್ಗೆ ಎಣ್ಣೆಗೆ ಹಿಡಿಯೋದು. ಸೊ ಅದಕ್ಕಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಅದು. ಸೊ ಇವಾಗ 1 ಆನಿಯನ್ನ ಸ್ಮಾಲಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಮತ್ತು ಒಂದು ಅರ್ಧ ಕ್ಯಾಪ್ಸಿಕಮನ್ನು ಕಟ್ ಮಾಡಿ ಇಟ್ಕೊಂಡು ಎರಡೂ ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು ಇವೆರಡೂ, ಆವಾಗೇ ಒಳ್ಳೆ ಫ್ಲೇವರ್ ಬರುತ್ತೆ ನಮಗೆ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಬಟರ್ ಜಾಸ್ತಿ ಆಗುತ್ತೆ, ಬಟ್ ಹಾಕ್ಕೊಳ್ಳಿ ಒಂದು ಸ್ವಲ್ಪ, ಏನಾಗೋದಿಲ್ಲ. ಯಾವಾಗಾದರೂ ಒಂದು ಸರಿ ಮಾಡೋದಲ್ವ, ಸೊ ಡೈಲಿ ಮಾಡಬೇಡಿ, ಯಾವಾಗಾದರೂ ಒಂದು ಸರಿ ಮಾಡ್ಕೊಂಡಾಗ ಈ ಥರ ಹಾಕ್ಕೊಂಡು ಮಾಡ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ಆಯಿಲೆಲ್ಲ ಸಪ್ರೇಟಾಗಿ ಬೆಂದಿದೆಯಲ್ವ, ಈ ಟೈಮಲ್ಲಿ ನಾವು ಆಲೂಗಡ್ಡೆನ ಸೇರಿಸ್ಕೊಳ್ತಾ ಇದ್ದೀವಿ. ಪೊಟ್ಯಾಟೋನ ಬಾಯ್ಲ್ ಮಾಡಿದ್ದೀವಿ ನಾನು ಆಲ್ರೆಡಿ. ಬಾಯ್ಲ್ ಮಾಡಿರೋಂತಹ ಪೊಟ್ಯಾಟೋನ ಬೇಯಿಸ್ಬಿಟ್ಟು ಹಾಕ್ಕೊಂಡು ಸ್ಮ್ಯಾಶರ್ ತೊಗೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಪೊಟ್ಯಾಟೊ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು, ಆವಾಗೇ ಚೆನ್ನಾಗಿರುತ್ತೆ. ನೋಡಿ, ಪಾವ್ ಭಾಜಿ ಮಸಾಲ ಸಿಗುತ್ತೆ ನಮಗೆ ಹೊರಗಡೆ, ಅದನ್ನು ತಗೊಂಡು ಒಂದು 2 ಟೇಬಲ್ ಸ್ಪೂನು ಪಾವ್ ಭಾಜಿ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಹಾಫ್ ಟೇಬಲ್ ಸ್ಪೂನು ಜೀರಾ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಅಚ್ಕರದ ಪುಡಿನ ಸೇರಿಸ್ಕೊಳ್ತಾ, ಯಾಕಂದರೆ ನಾವಿಲ್ಲಿ ಚಿಲ್ಲಿ ಏನೂ ಹಾಕ್ತಿಲ್ಲ, ಅದಕ್ಕಾಗಿ ಒಂದು ಅರ್ಧ ಟೀ ಸ್ಪೂನು ಧನಿಯಾ ಪೌಡ್ರನ್ನು ಸೇರಿಸ್ಕೊಂಡು ಎಲ್ಲನೂ ಆಲೂಗಡ್ಡೆ, ಕ್ಯಾಪ್ಸಿಕಮ್, ಆನಿಯನ್ಗೆ ಚೆನ್ನಾಗಿ ಮಿಕ್ಸ್ ಆಗೋ ಥರ ಎಲ್ಲನೂ ಚೆನ್ನಾಗಿ ಕಲಿಸ್ಕೊಳ್ಳಿ. ಫ್ಲೇವರೆಲ್ಲ ಚೆನ್ನಾಗಿ ಬರಬೇಕು, ಆ ಥರ ಎಲ್ಲನೂ ಕಲಿಸ್ಕೊಳ್ಳಿ. ಇವಾಗ ಹಾಟ್ ವಾಟರ್, ಬಿಸಿ ನೀರನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ತಣ್ಣೀರು ಹಾಕ್ಬಿಟ್ರೆ ಬೇಗನೆ ಇದು ಚೆನ್ನಾಗಿರೋದಿಲ್ಲ, ಬೇಗನೆ ಮೆತ್ತಗಾಗ್ಬಿಡುತ್ತೆ. ಸೊ ಅದಕ್ಕಾಗಿ ನಾವು ಬಿಸಿ ನೀರನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಹಾಕ್ಕೊಳ್ಳೋಣ. ಇದು 3ರಿಂದ 4 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು ಬಿಸಿ ನೀರಲ್ಲೇ. ನೋಡಿ, ಚೆನ್ನಾಗಿ ಬಿಸಿ ನೀರನ್ನ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಸಾಫ್ಟಾಗಿರಬೇಕು, ಬಾಜಿ ಫ್ಲೇವರ್ ಬರಬೇಕು. ಆ ಟೈಮಲ್ಲಿ 1 ಟೇಬಲ್ ಸ್ಪೂನ್ನ ಸಾಲ್ಟನ್ನು ಸೇರಿಸ್ಕೊಂಡು ಇವಾಗ ಇದನ್ನೆಲ್ಲನೂ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಎಲ್ಲ ಮುಗಿಯೋ ಟೈಮ್ಗೆ ಸ್ಲೋ ಫ್ಲೇಮ್ ಇಟ್ಕೊಳ್ಳಿ. ನೋಡಿ, ಎಲ್ಲನೂ ಸಾಫ್ಟಾಗಿ ಬಂತಲ್ವ. ಈ ಟೈಮಲ್ಲಿ ನಾವಿವಾಗ ಚೀಸನ್ನು ಹಾಕ್ಕೊಳ್ಳೋಣ. ಚೀಸನ್ನ ಚಿಕ್ಕ ಚಿಕ್ಕದಾಗಿ ಗ್ರೇಟ್ ಮಾಡಿ ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಚೀಸನ್ನ ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಸೊ ಅದಕ್ಕಾಗಿ ಸ್ಕಿಪ್ ಮಾಡಬೇಡಿ ಚೀಸನ್ನು. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿನ ಸೇರಿಸ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಮತ್ತು ನಿಮ್ಮ ಹತ್ರ ಪುದೀನ ಇದ್ದರೂ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೋದು. ನಾನಿವಾಗ ಒಂದು ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಟೊಮೊಟೊ ಲಾಸ್ಟಲ್ಲಿ ಹಾಕೋದು ಇಷ್ಟ ಇಲ್ಲ ಅಂದರೆ ನೀವು ಆನಿಯನ್ನು ಕ್ಯಾಪ್ಸಿಕಮ್ ಹಾಕೋ ಟೈಮಿಗೆ ಹಾಕ್ಕೋಬೋದು. ನಾನೀಗ ಲಾಸ್ಟಲ್ಲಿ ಹಾಕ್ಕೊಂಡ್ರೆ ತಿನ್ನೋವಾಗ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಆಯಿಲೆಲ್ಲ ಸಪ್ರೇಟ್ ಆಗ್ತಾಯಿದೆಯಲ್ಲ, ಈ ಟೈಮಲ್ಲಿ ನಾವು ಸ್ಟವ್ ಆಫ್ ಮಾಡಿಬಿಟ್ಟು ಬಾಜಿನ ಸೈಡ್ಗೆ ಇಟ್ಬಿಡೋಣ. ಇವಾಗ ಒಂದು ಪ್ಯಾನ್ ತಗೊಂಡು ಒಂದು ಸ್ವಲ್ಪ ಬಟರ್ನ ಸೇರಿಸ್ಕೊಂಡು ನಾವು ಬರ್ಗರ್ ಬನ್ಸ್ ಇರುತ್ತಲ್ಲ, ಮಧ್ಯಕ್ಕೆ ಕಟ್ ಮಾಡಿಕೊಂಡು ಆ ಬರ್ಗರ್ ಬನ್ಸನ್ನು ಆ ಕಡೆ ಈ ಕಡೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡೋದ್ರಿಂದ ಒಳ್ಳೆ ತಿನ್ನೋವಾಗ ಒಳ್ಳೆ ಫ್ಲೇವರ್ ಬರುತ್ತೆ. ಸೊ ಆ ಥರ ಡೈರೆಕ್ಟಾಗಿ ತಿನ್ನೋದಕ್ಕಿಂತ ಈ ಥರ ಆ ಕಡೆ ಈ ಕಡೆ ಫ್ರೈ ಮಾಡ್ಕೊಂಡು ತಿನ್ನೋದ್ರಿಂದ ಸೂಪರಾಗಿರುತ್ತೆ. ಸೊ ಹೆಂಚನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಬರ್ಗರ್ನ ಫ್ರೈ ಮಾಡಿದ್ವಲ್ಲ, ಎರಡು ಬರ್ಗರ್ನ ತೊಗೊಂಡು ಒಂದು ಸೈಡಿಗೆ ಮಾತ್ರ ನಾವು ಬಾಜಿ ಮಾಡಿ ಇಟ್ಕೊಂಡಿದ್ವಲ್ಲ ಇಷ್ಟೊತ್ತು, ಆ ಬಾಜಿನ ಸೇರಿಸ್ಕೊಳ್ತಾ ಇದ್ದೀವಿ ಪಾವ್ ಬಾಜಿ ಇದ್ದದ್ದು. ಇವಾಗ ಆನಿಯನ್ನು ಮತ್ತು ಕೊತ್ತಂಬರಿ ನಿಮ್ಗೆ ಇವಾಗ ಇಷ್ಟ ಆದರೆ ಒಂದು ಸ್ವಲ್ಪ ಇದರಲ್ಲಿ ಚೀಸನ್ನು ಹಾಕ್ಕೋಬೋದು, ಇಲ್ಲಾಂದರೆ ಕ್ಯಾಬೇಜ್ ಫ್ಲವರ್ಸು ಏನು ನಿಮ್ಗೆ ಗಾರ್ನಿಕ್ ಏನು ಇಷ್ಟ ಇದೆಯೋ ಗಾರ್ನಿಷಿಂಗ್ಗೆ ಅದನ್ನೆಲ್ಲ ಹಾಕ್ಕೊಂಡು ಫ್ಲೇವರ್ನ ತೊಗೋಬೋದು. ನೋಡಿ, ಅದನ್ನೆಲ್ಲ ಹಾಕ್ಕೊಂಡು ಇವಾಗ ನಾವು ಸ್ವಲ್ಪ ಕೊತ್ತಂಬರಿನ ಮತ್ತು ಚೀಸನ್ನು ಫ್ಲೇವರ್ನ ಇಟ್ಕೊಂಡು ಸರ್ವ್ ಮಾಡ್ಕೋಬೋದು. ನಿಮಗೇನಾದರೂ ನಮ್ಮ ಈ ಬರ್ಗರ್ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thanks for watching.